ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ VSSDB Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಒಳ್ಳೆ ಮಾಹಿತಿ ಇರುವ ವಿಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದಲ್ಲಿ ಯಶಸ್ವಿಯಾದ ಒಂದು ಯೋಜನೆಯ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಈ ಯೋಜನೆ ಬಗ್ಗೆ ತುಂಬಾ ಜನಕ್ಕೆ ತಿಳಿದೇನೆ ಇಲ್ಲ, ಗೊತ್ತಿದ್ರು ಕೂಡ ಯಾರು ಹೇಳ್ಕೊಡೋದಿಲ್ಲ. ತುಂಬಾ ಜನ ಈ ಯೋಜನೆಯ ಸೌಲಭ್ಯನ ಪಡಿತಾ ಇದ್ದಾರೆ, ಆದ್ರೆ ಯಾರೆಲ್ಲ ಪಡಿತಾ ಇದ್ದಾರೆ ಪಡಿತಾ ಇಲ್ಲ ಅನ್ನೋದು ನಮಗೆ ಗೊತ್ತಿಲ್ಲ ಅಲ್ವಾ? ಆದ್ರೆ ಯಾರಿಗ್ ಗೊತ್ತಿಲ್ಲ ಅವರು ದಯವಿಟ್ಟು ಈ ಯೋಜನೆಯ ಬಗ್ಗೆ ಒಂದು ಐಡಿಯಾನ ತಗೊಳ್ಳಿ. ಏನಪ್ಪಾ ಈ ಯೋಜನೆ ಅಂತ ಹೇಳಿದ್ರೆ, ಏನು ಈ ಯೋಜನೆ, ಈ ಯೋಜನೆಗೆ ಏನ್ ಮಾಡಿಸ್ಬೇಕು, ಯಾವ ಕಾರ್ಡ್ ಇರ್ಬೇಕು ಅಂತ ನಾನು ಈ ವಿಡಿಯೋದ ಕಡೆಯಲ್ಲಿ ಹೇಳ್ತೀನಿ. ಈ ಕಾರ್ಡಿಂದ ಯಾವ್ಯಾವ ಉಪಯೋಗ ಇದೆ ನಿಮಗೆ ಅಂತ ನಾನಿವಾಗ ನಿಮ್ಗೆ ಹೇಳ್ತೀನಿ. ಏನು ಉಪಯೋಗ ಇದೆ ಈ ಕಾರ್ಡಿಂದ ಅಂತ ಹೇಳಿದ್ರೆ, ಒಂದು ಮದುವೆ ಸಹಾಯಧನ ಅಂತ ಕೊಡ್ತಾರೆ. ಈ ಕಾರ್ಡ್ ಹೊಂದಿರುವ ವ್ಯಕ್ತಿಗೆ ಅಥವಾ ಆ ವ್ಯಕ್ತಿಯ ಇಬ್ಬರು ಮಕ್ಕಳ ಮದುವೆಗೆ 60,000 ರೂಪಾಯಿ ಸಹಾಯಧನ ಸಿಗುತ್ತೆ. ಮದುವೆಯಾದ 6 ತಿಂಗಳೊಳಗೆ ಅರ್ಜಿ ಹಾಕಿ ಆ 60,000 ರೂಪಾಯಿನ ನೀವು ಪಡ್ಕೋಬಹುದು. ಅರ್ಥ ಆಯ್ತಾ? ಆ ಕಾರ್ಡ್ ಹೊಂದಿರುವ ವ್ಯಕ್ತಿಗೆ ಅಥವಾ ಆ ಕಾರ್ಡ್ ಹೊಂದಿರುವ ವ್ಯಕ್ತಿಯ ಇಬ್ಬರು ಮಕ್ಕಳಿಗೆ 60,000 ರೂಪಾಯಿ ಸಹಾಯಧನ ಮದುವೆ ಆದ 6 ತಿಂಗಳೊಳಗೆ ಸಿಗುತ್ತೆ ಅಂತ ಹೇಳಿದ್ರೆ ಆ ಕಾರ್ಡ್ನ ಮಾಡಿಸ್ಕೊಂಡಿರ್ಬೇಕು. ಅರ್ಥ ಆಯ್ತಾ? 6 ತಿಂಗಳೊಳಗೆ ಅರ್ಜಿ ಹಾಕಿ ಆ ಸಹಾಯಧನನ ಪಡ್ಕೋಬಹುದು. ಎರಡನೇದು ವೈದ್ಯಕೀಯ ಸಹಾಯಧನ. ವೈದ್ಯಕೀಯ ಸಹಾಯಧನ ಅಂತ ಹೇಳಿದ್ರೆ ಆ ಕಾರ್ಡ್ ಹೊಂದಿರುವ ವ್ಯಕ್ತಿಗೆ ಏನಾದ್ರು ಹುಷಾರಿಲ್ಲ ಅಂತ ಹೇಳಿ ಆಸ್ಪತ್ರೆ ವೆಚ್ಚ ಅಂತ ಹೇಳಿ 300 ರೂಪಾಯಿಂದ 20,000 ರೂಪಾಯಿ ಗಂಟ ಕೂಡ ಸಹಾಯಧನ ಸಿಗುತ್ತೆ. ಆ ಕಾರ್ಡ್ ಹೊಂದಿರುವ ವ್ಯಕ್ತಿಗೆ 300 ರೂಪಾಯಿಂದ 20,000 ರೂಪಾಯಿವರೆಗೆ ಸಹಾಯಧನ. ಅದು ಕೂಡ ನೀವೆಲ್ಲ ಸ್ವಲ್ಪ ಹುಷಾರಾಗಿ ಒಂದು 6 ತಿಂಗಳೊಳಗೆ ಆ ಅರ್ಜಿನ ಹಾಕಿ ಆ ಒಂದು ಫೆಸಿಲಿಟೀಸ್ನ ನೀವು ಪಡ್ಕೋಬಹುದು. ಮೂರನೇದು ದುರ್ಬಲತೆ ಪಿಂಚಣಿ. ದುರ್ಬಲತೆ ಪಿಂಚಣಿ ಅಂತ ಹೇಳಿದ್ರೆ ಆ ಕಾರ್ಡ್ ಹೊಂದಿರುವ ವ್ಯಕ್ತಿಗೆ ಕೆಲಸ ಮಾಡುವಾಗ ಏನೋ ತೊಂದರೆ ಆಗಿ, ಅಪಘಾತ ಆಗಿ, ಕೈಯೋ ಕಾಲೋ ತೊಂದರೆ ಆಗಿ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಅನ್ಕೊಂಡ್ರೆ ಆ ವ್ಯಕ್ತಿಗೆ ತಿಂಗಳ ತಿಂಗಳ 2,000 ರೂಪಾಯಿ ಪಿಂಚಣಿ ಬರುತ್ತೆ, ಪೆನ್ಷನ್. ತಿಂಗಳ ತಿಂಗಳ ಕೂಡ 2,000 ರೂಪಾಯಿ ಪೆನ್ಷನ್ ಬರುತ್ತೆ ಆ ಒಂದು ಕಾರ್ಡ್ನ ನೀವು ಮಾಡಿಸ್ಕೊಂಡಿದ್ರೆ. ಇನ್ನು ನಾಲ್ಕನೇದು ತಾಯಿ ಮಗು ಸಹಾಯ ಹಸ್ತ ಅಂತ ಈ ಕಾರ್ಡ್ ಮೂಲಕ ನಿಮ್ಗೆ ಸೌಲಭ್ಯ ಸಿಗುತ್ತೆ. ತಾಯಿ ಮಗು ಸಹಾಯ ಹಸ್ತ ಅಂತ ಹೇಳಿದ್ರೆ, ಆ ಒಬ್ಬ ಹೆಣ್ಮಗ್ಳೇನಾದ್ರು ಈ ಕಾರ್ಡ್ ಮಾಡಿಸ್ಕೊಂಡಿದ್ರೆ ಅವರಿಗೆ 50,000 ರೂಪಾಯಿ ಸಹಾಯಧನ ಸಿಗುತ್ತೆ ಅಂತ ಹೇಳಿದ್ದಾರೆ. ನನಗೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕ್ಲಾರಿಟಿ ಇಲ್ಲ, ಅದ್ರ ಬಗ್ಗೆ ನೀವು ಆ ಸಂಬಂಧಪಟ್ಟ ಇಲಾಖೆಯವ್ರ ಜೊತೆ ಚೆಕ್ ಮಾಡಿ ಮಾಡಿಸ್ಕೊಳ್ಳಿ. ಆದ್ರೆ 50,000 ರೂಪಾಯಿ ಸಿಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಆದ್ರೆ 6,000 ರೂಪಾಯಿ ನಿಮಗೆ ವರ್ಷಕ್ಕೆ, ತಿಂಗಳಿಗೆ 500 ರೂಪಾಯಿ ಲೆಕ್ಕದಲ್ಲಿ ವರ್ಷಕ್ಕೆ 6,000 ರೂಪಾಯಿ ಅಂತೂ 3 ವರ್ಷದ ತನಕ ಸಿಕ್ಕೇ ಸಿಗುತ್ತೆ. ಡೆಲಿವರಿ ಆದ 3 ವರ್ಷದ ತನಕ 6,000 ರೂಪಾಯಿ ಸಿಗುತ್ತೆ. ಆ ಹೆಣ್ಮಗಳಿಗೆ ಇಬ್ರು ಮಕ್ಕಳು ಹೆರಿಗೆ ಆದ್ಮೇಲೆ ಕೂಡ ಎರಡು ಮಕ್ಕಳಿಗೂ ಕೂಡ ಆ ತರ ಒಂದು ಸೌಲಭ್ಯ ಸಿಗುತ್ತೆ. 6-6 ಸಾವಿರ ರೂಪಾಯಿ 3 ವರ್ಷ ಇಬ್ರು ಮಕ್ಕಳಿಗೆ ಕೂಡ ಆ ಒಂದು ಸೌಲಭ್ಯನ ಪಡೆದುಕೊಳ್ಳುವ ಅವಕಾಶ ಇದೆ. ಹಾಗೆ ಈ ಕಾರ್ಡ್ಗೆ ನೀವು ಪ್ರತಿ ತಿಂಗಳೇನು ಹಣ ಕಟ್ಟಬೇಕಾಗಿಲ್ಲ. ಅದೆಷ್ಟು ಅಮೌಂಟು ಅಂತ ನೀವು ಆ ಸಂಬಂಧಪಟ್ಟ ಇಲಾಖೆಯಲ್ಲಿ ಹೋಗಿ ಅರ್ಜಿ ಹಾಕ್ತೀರಲ್ವಾ, ಆವಾಗ ನೀವು ಕೇಳ್ಕೊಳ್ಳಿ. ಪ್ರತಿ ತಿಂಗಳೇನು ಹಣ ಕಟ್ಟುವಂಗಿಲ್ಲ, ಒಂದ್ಸರಿ ಈ ಕಾರ್ಡ್ ಮಾಡಿಸ್ಕೊಂಡ್ರೆ ಸಾಕಾಗ, ಓಕೆನಾ? ಹಾಗೆ ಅಪಘಾತ ಪರಿಹಾರ ಸಹಾಯಧನ. ಕೆಲಸ ಮಾಡುವ ಸಮಯದಲ್ಲಿ ನಿಮ್ಗೆ ಏನಾದ್ರು ತುಂಬಾ ತೊಂದರೆ ಆಗಿ, ತುಂಬಾ ಅಪಘಾತ ಆಗಿ, ನಿಮ್ಗೆ ತುಂಬಾ ಇಂಜುರಿ ಆಯ್ತು ಅಂತ ಹೇಳಿದ್ರೆ 2 ಲಕ್ಷ ಗಂಟ ತನಕ ನೀವು 2 ಲಕ್ಷ ರೂಪಾಯಿ ತನಕ ಪರಿಹಾರ ಪಡೆಯುವ ಒಂದು ಸೌಲಭ್ಯ ಕೂಡ ಇದರಲ್ಲಿ ಇದೆ. ಹಾಗೆ ಶೈಕ್ಷಣಿಕ ಸಹಾಯಧನ, ಈ ಕಾರ್ಡ್ ಹೊಂದಿರುವ ವ್ಯಕ್ತಿಯ ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನವನ್ನು ಕೂಡ ನೀಡ್ತಾರೆ. ಈ ಕಾರ್ಡ್ ಫಸ್ಟ್ ಯಾವಾಗ ಮಾಡಿಸ್ಕೊಂಡಿದ್ರು ಅವಾಗ 60,000 ರೂಪಾಯಿ ಕೊಡ್ತಿದ್ರಂತೆ ಶೈಕ್ಷಣಿಕ ಸಹಾಯಧನ ಅಂತ ಹೇಳಿ. ಬಟ್ ಇವಾಗ ಈ ಕಾರ್ಡ್ ಮಾಡಿಸ್ಕೊಳ್ಳೋರ್ ಸಂಖ್ಯೆ ಜಾಸ್ತಿ ಆದ್ಮೇಲೆ ಅದ್ರಲ್ಲೂ ಡಿವೈಡ್ ಮಾಡಿದ್ದಾರೆ. ಯಾವ ತರ ಡಿವೈಡ್ ಮಾಡಿದ್ದಾರೆ, ಹಾಗೆ ಫಸ್ಟ್ ಎಷ್ಟು ರೂಪಾಯಿ ಕೊಡ್ತಿದ್ರು, ಇವಾಗ ಎಷ್ಟು ರೂಪಾಯಿ ಕೊಡ್ತಾ ಇದ್ರು ಅಂತ ನಾನು ಇವಾಗ ಹೇಳ್ತೀನಿ. ಈ ಕಾರ್ಡ್ ಮಾಡಿಸ್ಕೊಂಡಾಗ ಫಸ್ಟ್ 1ರಿಂದ 4ನೇ ತರಗತಿ ಮಕ್ಕಳಿಗೆ ಫಸ್ಟು 5,000 ರೂಪಾಯಿ ಕೊಡ್ತಿದ್ರಂತೆ ವಾರ್ಷಿಕ ಸಹಾಯಧನ. ಆದ್ರೆ ಈಗ 1,100 ರೂಪಾಯಿ ಸಿಗ್ತಾ ಇದೆ. 5ರಿಂದ 8ನೇ ತರಗತಿ ಮಕ್ಕಳಿಗೆ ಮುಂಚೆ 8,000 ರೂಪಾಯಿ ಕೊಡ್ತಾ ಇದ್ರು, ಇವಾಗ 1,250 ರೂಪಾಯಿ ಸಹಾಯಧನನ ಕೊಡ್ತಾ ಇದ್ದಾರೆ. 9ರಿಂದ 10ನೇ ತರಗತಿ ಮಕ್ಕಳಿಗೆ ಮೊದಲು 12,000 ರೂಪಾಯಿ ಕೊಡ್ತಾ ಇದ್ರು, ಇವಾಗ 3,000 ರೂಪಾಯಿ ಸಹಾಯಧನನ ಕೊಡ್ತಾ ಇದ್ದಾರೆ. ಫಸ್ಟ್ PUC ಮತ್ತು ಸೆಕೆಂಡ್ PUC ಮಕ್ಕಳಿಗೆ 15,000 ರೂಪಾಯಿ ಕೊಡ್ತಾ ಇದ್ರು, ಆದ್ರೆ ಇವಾಗ 4,600 ರೂಪಾಯಿ ಕೊಡ್ತಾ ಇದ್ದಾರೆ. ಡಿಗ್ರಿ ಓದೋ ವಿದ್ಯಾರ್ಥಿಗಳಿಗೆ ಮೊದಲು 25,000 ರೂಪಾಯಿ ವಾರ್ಷಿಕ ಸಹಾಯಧನನ ಕೊಡ್ತಾ ಇದ್ರು, ಇವಾಗ 6,000 ರೂಪಾಯಿ ಸಹಾಯಧನನ ಕೊಡ್ತಾ ಇದ್ದಾರೆ. BE BTech ಮಾಡೋ ವಿದ್ಯಾರ್ಥಿಗಳಿಗೆ 50,000 ರೂಪಾಯಿ ಸಹಾಯಧನನ ಕೊಡ್ತಾ ಇದ್ರು, ಇವಾಗ 10,000 ರೂಪಾಯಿ ವಾರ್ಷಿಕ ಸಹಾಯಧನನ ಕೊಡ್ತಾ ಇದ್ದಾರೆ. ಸ್ನಾತಕೋತ್ತರ ಪದವಿ ಮಾಡುವವರಿಗೆ ಮೊದಲು 35,000 ರೂಪಾಯಿ ಕೊಡ್ತಾ ಇದ್ರು, ಇವಾಗ 10,000 ರೂಪಾಯಿಗೆ ಅದನ್ನ ಇವಾಗ 10,000 ರೂಪಾಯಿ ಸಹಾಯಧನನ ಕೊಡ್ತಾ ಇದ್ದಾರೆ. ಡಿಪ್ಲೊಮಾ ITI ಮಾಡುವವರಿಗೆ ಪ್ರತಿ ವರ್ಷ 20,000 ರೂಪಾಯಿ ಸಹಾಯಧನ ಕೊಡ್ತಾ ಇದ್ರು, ಇವಾಗ 4,600 ರೂಪಾಯಿ ಸಹಾಯಧನನ ಕೊಡ್ತಾ ಇದ್ದಾರೆ. BSc nursing paramedical ಮಾಡೋರಿಗೆ ಮೊದಲು 40,000 ರೂಪಾಯಿ ಕೊಡ್ತಾ ಇದ್ರು, ಇವಾಗ 10,000 ರೂಪಾಯಿ ಕೊಡ್ತಾ ಇದ್ದಾರೆ. BEd ಮಾಡುವವರಿಗೆ 35,000 ರೂಪಾಯಿ ಸಹಾಯಧನ ಕೊಡ್ತಾ ಇದ್ರು, ಇವಾಗ 6,000 ರೂಪಾಯಿ ಸಹಾಯಧನನ ಕೊಡ್ತಾ ಇದ್ದಾರೆ. ವೈದ್ಯಕೀಯ ಮೆಡಿಕಲ್ ಮಾಡೋರಿಗೆ 60,000 ರೂಪಾಯಿ ಕೊಡ್ತಾ ಇದ್ರು, ಇವಾಗ 11,000 ರೂಪಾಯಿ ಸಹಾಯಧನನ ಕೊಡ್ತಾ ಇದ್ದಾರೆ. LLB LLM ಮಾಡುವವರಿಗೆ 30,000 ರೂಪಾಯಿ ಸಹಾಯಧನ ಕೊಡ್ತಾ ಇದ್ರು, ಇವಾಗ ವಾರ್ಷಿಕ 10,000 ರೂಪಾಯಿ ಸಹಾಯಧನನ ಕೊಡ್ತಾ ಇದ್ದಾರೆ. DEd ಮಾಡುವವರಿಗೆ 25,000 ರೂಪಾಯಿ ಸಹಾಯಧನ ಕೊಡ್ತಾ ಇದ್ರು, ಇವಾಗ 4,000 ರೂಪಾಯಿ ಕೊಡ್ತಾ ಇದ್ದಾರೆ.
PhD M.Pharm ಮಾಡೋರಿಗೆ 25,000 ರೂಪಾಯಿ ಕೊಡ್ತಾ ಇದ್ರು, ಇವಾಗ 11,000 ರೂಪಾಯಿ ಕೊಡ್ತಾ ಇದ್ದಾರೆ. ಹೋಗ್ಲಿ, 11,000 ರೂಪಾಯಿ ಆಗ್ಲಿ, 4,000 ರೂಪಾಯಿ ಆಗ್ಲಿ, ಎಷ್ಟೇ ಕೊಡ್ಲಿ, ಆದ್ರೆ ಆ ಒಂದು ಫೆಸಿಲಿಟೀಸ್ ಇದೆ ಅಂತ ಹೇಳ್ಬೇಕಾದ್ರೆ ಈ ಕಾರ್ಡ್ ಮಾಡಿಸ್ಕೊಂಡ್ರೆ ನಿಮ್ಗೆ ತುಂಬಾ ಉಪಯೋಗ ಇದೆ ಅಲ್ವಾ? ಹೋಗಿ ಇದ್ರ ಬಗ್ಗೆ ವಿಚಾರಿಸಿ ಮಾಡಿಸ್ಕೊಳ್ಳಿ ಫ್ರೆಂಡ್ಸ್. ಸಿಗೋ ಸೌಲಭ್ಯನ ಬಳಸ್ಕೊಳ್ಳೋಣ. ಸರ್ಕಾರ ಕೊಡೋ ಸೌಲಭ್ಯ ತಾನೇ. ಸುಮ್ಮನೆ ಸರ್ಕಾರ ಕೊಡೋ ಸೌಲಭ್ಯನ ನಾವು ಯಾರು ಮಾಹಿತಿ ಇಲ್ದಾನೆ ಮಾಡಿಸ್ಕೊಳ್ತಾನೆ ಸುಮ್ಮನೆ ವೇಸ್ಟ್ ಮಾಡ್ಕೊಳ್ಳೋಕ್ಕಿಂತ ಆ ಒಂದು ಸೌಲಭ್ಯಗಳನ್ನ ನಾವು ಪಡ್ಕೊಂಡ್ರೆ ನಮಗೂ ಉಪಯೋಗ ಇದೆ ಅಲ್ವಾ? ಫ್ರೀಯಾಗಿ ಸಿಗ್ತಾ ಇದೆ ಅಂತ ಹೇಳ್ಬೇಕಾದ್ರೆ ಯಾಕೆ ಬಿಡ್ತೀರಾ? ಸೌಲಭ್ಯಗಳು ಸರ್ಕಾರದಿಂದ ಸಿಗೋದನ್ನ ಸುಮ್ಮನೆ ಬಿಡಬೇಡಿ. ಆದಷ್ಟು ಬರೋ ಒಂದು ಸೌಲಭ್ಯಗಳ ಮಾಹಿತಿನ ಪಡ್ಕೊಂಡು ತಿಳ್ಕೊಂಡು ಆ ಒಂದು ಫೆಸಿಲಿಟೀಸ್ನ ತಗೊಳ್ಳಿ ಅಂತ ಹೇಳೋದಕ್ಕೆ ನಾನಿವತ್ತು ನಿಮ್ಗೆ ಈ ಮಾಹಿತಿ ಕೊಡ್ತಾ ಇದ್ದೀನಿ. ಹೇಳ್ಬೋದು, ನೀವೇನೋ ಹೇಳ್ತೀರಾ ಮಾಡಿಸ್ಕೊಳ್ಳಿ ಹಾಗೆ ಹೀಗೆ, ಆದ್ರೆ ಅದೇನ್ ಬರಲ್ಲ, government ಇಂದ ಬರೋದೆಲ್ಲ ಸುಳ್ಳು ಸುಮ್ನೆ ಅಂತ ಹೇಳ್ತೀರಾ. ಆದ್ರೆ ನಾವು ಉಪಯೋಗ ಪಡ್ಕೊಂತಾ ಇದಾರೆ. ನಾವು ಅದೇ ತರ ಬೇರೆಯವ್ರ ಮಾತು ಕೇಳ್ಕೊಂಡು ಅಯ್ಯೋ ಅದೇನ್ ಸಿಗುತ್ತಾ ಸಿಗಲ್ವಾ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಹಂಗೆ ಇದ್ರೆ ಸೌಲಭ್ಯಗಳನ್ನ ಪಡೆಯೋರು ಪಡ್ಕೋತಾ ಇರ್ತಾರೆ, ನಾವು ಸುಮ್ನೆ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಆ ಯಾವುದೇ ರೀತಿ ಉಪಯೋಗ ಇಲ್ದನ್ನೇ ಇರ್ತೀವಿ. ಯಾರ ಮಾತು ಕೇಳಬೇಡಿ. ಈ ತರ ಒಂದು ಉಪಯೋಗ ಇದೆ, ಯೋಜನೆ ಇದೆ ಅಂತ ಹೇಳಿದ್ರೆ ನೀವು ಸಂಬಂಧಪಟ್ಟ ಇಲಾಖೆಯವ್ರ ಜೊತೆ ಹೋಗಿ ಕೇಳ್ಕೊಂಡು ವಿಚಾರಿಸ್ಕೊಂಡು ಅರ್ಜಿ ಹಾಕೊಂಡು ಸೌಲಭ್ಯ ಪಡೆಯೋದ್ರಲ್ಲಿ ತಪ್ಪೇ ಇಲ್ಲ. ಏನ್ ಕಾರ್ಡ್ ಅದು? ಅಷ್ಟೊತ್ತಿಂದ ಅದೊಂದು ಕಾರ್ಡ್ ಇದ್ರೆ ಕಾರ್ಡ್ ಇದ್ರೆ ಅಂತ ಹೇಳ್ತಾ ಇದ್ದೀರಾ. ಏನ್ ಕಾರ್ಡ್ ಅದು ಅಂತ ಹೇಳ್ತೀರಾ? Labour card. ಆ ಕಾರ್ಡ್ ಹೇಳ್ತಾರೆ Labour card ಅಂತ. ಈ Labour card ಇಂದ ಎಷ್ಟೋ ಲಕ್ಷಾಂತರ ಜನ ತುಂಬಾ ಉಪಯೋಗನ ಪಡ್ಕೋತಾ ಇದ್ದಾರೆ. ಆಲ್ರೆಡಿ ತುಂಬಾ ಜನ ಮಾಡಿಸ್ಕೊಂಡಿರ್ತಾರೆ, ಅಯ್ಯೋ ಇದೆಲ್ಲ ಹಳೆ ಮಾಹಿತಿ ಇವಾಗ ಹೇಳ್ತಾ ಇದ್ದಾರೆ ಅಂತ ಅನ್ಕೊಂಡ್ರೆ ಯಾರು ಮಾಡಿಸ್ಕೊಂಡಿಲ್ಲ, ಒಬ್ರಾಗ್ಲಿ ಇಬ್ರಾಗ್ಲಿ ಯಾರೊಬ್ರು ಮಾಡಿಸ್ಕೊಳ್ತಾನೆ ಇರ್ತೀರಲ್ವಾ? ದಯವಿಟ್ಟು ಅಂತವ್ರಿಗಾದ್ರೂ ಉಪಯೋಗ ಆಗುತ್ತೆ, ಈ ಮಾಹಿತಿನ ಶೇರ್ ಮಾಡಿ. ಈ ಒಂದು ಕಾರ್ಡ್ ಮೂಲಕ ತುಂಬಾ ಲಕ್ಷಾಂತರ ಜನಗಳು ಕೂಡ ಉಪಯೋಗನ ಪಡ್ಕೋತಾ ಇದ್ದಾರೆ. ನಾನಿವಾಗ ನಿಮ್ಗೊಂದು ಮಾಹಿತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾನು ಇದ್ರ ಬಗ್ಗೆ ತುಂಬಾ ಯೋಚನೆ ಮಾಡಿ ತುಂಬಾ ಕಡೆ ಮಾಹಿತಿ ತಗೊಂಡೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದರಿಂದ ನಮ್ಗೇನ್ ಪ್ರಯೋಜನ ಇಲ್ಲ, ನಾವು ಕೊಡೋ ಮಾಹಿತಿಯಿಂದ ನಿಮ್ಗೊಂದ್ ಸ್ವಲ್ಪ ಉಪಕಾರ ಆಗುತ್ತೆ, ನಿಮ್ಗೊಂದ್ ಸ್ವಲ್ಪ ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ ನಮಗೂ ಖುಷಿನೇ ಅಲ್ವಾ? ಇದರಿಂದ ನನಗೂ ಸ್ವಲ್ಪ ಜ್ಞಾನ ಹೆಚ್ಚುತ್ತೆ, ನಿಮ್ಗೂ ಕೂಡ ಮಾಹಿತಿ ಸಿಗುತ್ತೆ. ಈ ತರ ಒಂದು ಯೋಜನೆ ಇದೆಯಾ ಇಲ್ವಾ ಅಂತಾದ್ರೂ ವಿಚಾರಿಸಿ, ಒಂದೆರಡ್ ಕಡೆ ವಿಚಾರಿಸಿ. ಯಾಕೆಂದ್ರೆ ತುಂಬಾ ಜನ ಪಡ್ಕೋತಾ ಇದ್ದಾರೆ. ನಾನು ಆಗ್ಲೇ ಹೇಳ್ದಂಗೆ ನಮ್ಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ, ಆದ್ರೆ ತುಂಬಾ ಜನ ಉಪಯೋಗ ಪಡ್ಕೋತಾ ಇದ್ದಾರೆ ಫ್ರೆಂಡ್ಸ್. ನೀವಂತೂ ಮಿಸ್ ಮಾಡ್ಕೋಬೇಡಿ. ಹಾಗೆ ಈ ಒಂದು ಕಾರ್ಡ್ನ ಯಾರೆಲ್ಲ ಮಾಡಿಸ್ಕೋಬಹುದು, Labour card ಎಲ್ರು ಮಾಡಿಸ್ಕೋಬೋದಾ ಅಂತ ಏನಾದ್ರೂ ಕೇಳಿದ್ರೆ ಎಲ್ರಿಗೂ ಈ ಕಾರ್ಡ್ ಮಾಡಿಸ್ಕೊಳ್ಳಿಕ್ ಆಗಲ್ಲ, ಕಟ್ಟಡ ಕಾರ್ಮಿಕರಿಗೆ ಮಾತ್ರ. ಕಟ್ಟಡ ಕಾರ್ಮಿಕರು ಅಂದ್ರೆ ಗಾರೆ ಕೆಲಸ ಮಾಡೋರು, ಅವ್ರಿಗೆ ಮಾತ್ರ ಮಾಡಿಸ್ಕೊಳಕ್ ಆಗೋದಾ ಅಂತ ಅನ್ಕೋಬೇಡಿ. ಕಟ್ಟಡ ಕಾರ್ಮಿಕ ಅಂತ ಹೇಳಿದ್ರೆ ಈ ವಿಭಾಗದಲ್ಲಿ ತುಂಬಾ ಒಂದು ವರ್ಗಗಳು ಬರುತ್ತೆ. ಯಾವ್ಯಾವ ವರ್ಗಗಳು ಬರುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಬರೀ ಗಾರೆ ಕೆಲಸ ಮಾಡುವವರು ಮಾತ್ರ ಈ ಕಟ್ಟಡ ಕಾರ್ಮಿಕರ ಕೆಲಸಕ್ಕೆ ಬರಲ್ಲ, ಇನ್ನು ತುಂಬಾ ವರ್ಗಗಳು ಬರುತ್ತೆ. ಅದರಲ್ಲಿ ಆಲ್ಮೋಸ್ಟ್ ಅಲ್ಲಿ ನನಗೆ ತಿಳಿದಿರೋಷ್ಟು ಮಟ್ಟಿಗೆ ನಾನು ಹೇಳ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಾನು ಆಗ್ಲೇ ಹೇಳ್ದಂಗೆ ಆ ಸಂಬಂಧಪಟ್ಟ ಇಲಾಖೆಯವ್ರ ಹತ್ರ ಹೋಗಿ ಕೇಳಿ ನೀವು ಅರ್ಜಿ ಹಾಕಿ. ಕಟ್ಟಡ ಕಾರ್ಮಿಕ ಈ ವಿಭಾಗದಲ್ಲಿ ಬರುವ ಸ್ವಲ್ಪ ಒಂದು ವರ್ಗಗಳ ಬಗ್ಗೆ ನಾನು ಇವಾಗ ಹೇಳ್ತೀನಿ. ಯಾರೆಲ್ಲ ಬರ್ತಾರೆ ಕಟ್ಟಡ ಕಾರ್ಮಿಕ ವಿಭಾಗದಲ್ಲಿ ಅಂತ ಹೇಳಿದ್ರೆ, ಪ್ಲಂಬಿಂಗ್ ಕೆಲಸ ಮಾಡುವವರು, ಎಲೆಕ್ಟ್ರಿಷಿಯನ್, ಇಂಟೀರಿಯರ್ ವರ್ಕ್ ಮಾಡುವವರು, ಪ್ಯಾನಲ್ ಕೆಲಸ ಮಾಡುವವರು, glass panel installation, false ceiling ಕೆಲಸ ಮಾಡುವವರು, ACP sheet ಅಳವಡಿಕೆ ಮಾಡುವವರು, ಇಟ್ಟಿಗೆ, ಸಿಮೆಂಟ್, ಟೈಲ್ಸ್, ಆಲೋ ಬ್ರಿಕ್ ಈ ಕೆಲಸ ಮಾಡುವವರು, ಅರ್ತ್ ವರ್ಕ್ ಗೊತ್ತಲ್ವಾ? ಅರ್ತ್ ವರ್ಕ್ ಅಂತ ಏನು ಹೇಳಿದ್ರೆ ಪಾಯ ತೆಗೆಯುವವರು, ಅರ್ತ್ ವರ್ಕ್ ಮಾಡುವವರು, ಇನ್ಸ್ಟಾಲೇಷನ್ ಆಫ್ ಫೌಂಟೇನ್ಸ್ ಅಂತ ಹೇಳಿದ್ರೆ ಇವಾಗ ಪಾರ್ಕಲ್ಲೆಲ್ಲ ಫೌಂಟೇನ್ಗಳೆಲ್ಲ ಇನ್ಸ್ಟಾಲೇಷನ್ ಮಾಡ್ತಾರಲ್ಲ, ಆ ಒಂದು ವರ್ಗದವರು, ಸ್ವಿಮ್ಮಿಂಗ್ ಪೂಲ್ ಮಾಡುವವರು, ಟೆಂಪ್ರವರಿ ಶೆಲ್ಟರ್ಗಳನ್ನ ನಿರ್ಮಾಣ ಮಾಡುವವರು, ರೋಡ್ ಕನ್ಸ್ಟ್ರಕ್ಷನ್ ಮಾಡುವವರು, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡುವವರು, ಆಲ್ಟ್ರೇಷನ್ ಮಾಡುವವರು, ರೋಡ್ ರಿಪೇರ್ ಮಾಡುವವರು, ರೈಲ್ವೇಸ್ ಅಲ್ಲಿ ಕೆಲಸ ಮಾಡುವವರು, ಡ್ರೈನೇಜ್ ಕೆಲಸ ಮಾಡುವವರು, ಗ್ಯಾಸ್ ಪೈಪ್ ಕನೆಕ್ಷನ್ ಕೊಡುವವರು, ಇನ್ನು ಮತ್ತೆ ಹೆಲ್ಪರ್ಸ್ ಇರ್ತಾರಲ್ವಾ, ಇದಕ್ಕೆಲ್ಲ ಕೆಲಸ ಮಾಡ್ಲಿಕ್ಕೆ ಹೆಲ್ಪರ್ಗಳಿರ್ತಾರಲ್ವಾ ಅವರು, ಫ್ಲೋರ್ ಇಂಟೀರಿಯರ್ ವರ್ಕ್ ಮಾಡುವವರು, ಹೀಗೆ ಹಲವಾರು ವಿಭಾಗಗಳಲ್ಲಿ ಹಲವಾರು ವರ್ಗಗಳು ಈ ಕಟ್ಟಡ ಕಾರ್ಮಿಕ ಕೆಲಸದ ಅಡಿಯಲ್ಲಿ ಬರುತ್ತೆ. ದಯವಿಟ್ಟು ಇದ್ರ ಬಗ್ಗೆ ವಿಚಾರಿಸಿ. ನಾನೀಗ ನನಗೆ ತಿಳಿದ ಮಟ್ಟಿಗೆ ಸ್ವಲ್ಪ ಮಾಹಿತಿನ ಹೇಳಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಇದ್ರ ಬಗ್ಗೆ ನೀವು ತುಂಬಾ ಆ ಇಲಾಖೆಯವ್ರ ಹತ್ರ ಕೇಳಿ ವಿಚಾರಿಸ್ಕೊಂಡು ದಯವಿಟ್ಟು ಅಪ್ಲಿಕೇಶನ್ ಹಾಕೊಳ್ಳಿ. ನಿಜವಾಗ್ಲೂ ತುಂಬಾ ಉಪಯೋಗ ಇದೆ. ಕಟ್ಟಡ ಕಾರ್ಮಿಕ ಕೆಲಸ ಅಂದ ತಕ್ಷಣ ಬರೀ ಗಾರೆ ಕೆಲಸದವ್ರು ಮಾತ್ರ ಬರಲ್ಲ, ತುಂಬಾ ವರ್ಗದವರು ಇದ್ರಲ್ಲಿ ಬರ್ತಾರೆ. ನಾನಿವಾಗ ಕೆಲವೊಂದು ಸ್ವಲ್ಪ ಜನ ಹೇಳಿದ್ದೀನಿ ಅಷ್ಟೇ, ಸ್ವಲ್ಪ ಜನನ ಹೇಳಿದ್ದೀನಿ ಅಷ್ಟೇ. Plumbing, electrician, interior work, glass panel ಕೆಲಸ, ಸೀಲಿಂಗ್ ಕೆಲಸ, ACP sheet installation ಮಾಡೋರು, ಇಟ್ಟಿಗೆ, ಸಿಮೆಂಟ್, ಟೈಲ್ಸ್, ಆಲೋ ಬ್ರಿಕ್ಸ್ ಇದು ತಯಾರು ಮಾಡುವವರು, earth work, installation of fountain, swimming pool, ಇದಷ್ಟೇ ಇಲ್ದಾನೆ ತುಂಬಾ ಜನ ಈ ಕಟ್ಟಡ ಕಾರ್ಮಿಕರ ಅಡಿಯಲ್ಲಿ ಬರುತ್ತೆ. ಅವರು ದಯವಿಟ್ಟು ಹೋಗಿ ಅರ್ಜಿ ಹಾಕೊಳ್ಳಿ. ಹಾಗೆ ಈ ಒಂದು ಉಪಯೋಗ ಪಡೆಯಲು ಅರ್ಜಿ ಹಾಕಲು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿದ್ರೆ, ಒಂದು ಉದ್ಯೋಗ ದೃಢೀಕರಣ ಪತ್ರ, 2 ಸ್ವಯಂ ಘೋಷಿತ ಪತ್ರ, 3 ವೇತನ ಚೀಟಿ. ನಾವು ಮಾಡ್ತಾ ಇರೋದೇ ಕೂಲಿ ಕೆಲಸ, ನಮ್ಗಿದೆಲ್ಲ ಎಲ್ಲಿ ಸಿಗುತ್ತೆ ಅಂತ ಅನ್ಕೋತಾ ಇರ್ತೀರಾ ಅಲ್ವಾ? ಇದಕ್ಕೂ ಪರಿಹಾರ ಇದೆ. ನಾವು ಕೂಲಿ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳಿದ ಕ್ಷಣ ನಮ್ಗೆ ಇವೆಲ್ಲ ಸಿಗೋದಿಲ್ಲ ಅಂತ ಅನ್ಕೊಂಬೇಡಿ, ಸಿಗುತ್ತೆ. ಎಲ್ಲದಕ್ಕೂ ಎಲ್ಲಾ ಸಮಸ್ಯೆಗೂ ಒಂದು ಪರಿಹಾರ ಇದ್ದೇ ಇರುತ್ತೆ ಅಂತ ಹೇಳುವಂಗೆ ಇದೆಲ್ಲಿ ಸಿಗುತ್ತೆ ನಿಮಗೆ ಅಂತ ಕೂಡ ನಾನು ಇವಾಗ ನಿಮಗೆ ಮಾಹಿತಿನ ಕೊಡ್ತೀನಿ. ಫಸ್ಟ್ ಉದ್ಯೋಗ ದೃಢೀಕರಣ ಪತ್ರ ಎಲ್ಲಿ ಸಿಗುತ್ತೆ ನಮ್ಗೆ ಅಂತ ಕೇಳೋದಾದ್ರೆ, ನೀವು ಇದು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಹೋಗಿ ಫಸ್ಟ್ ನೀವು ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ಫಾರ್ಮೆಟ್ ತಗೊಳ್ಳಿ, ಓಕೆನಾ? ಅದ್ರಲ್ಲೂ 3 ರೀತಿಯ ಫಾರ್ಮೆಟ್ ಇರುತ್ತೆ. ಇದ್ರಲ್ಲಿ ಈಗ ಒಂದ್ ಎಕ್ಸಾಂಪಲ್ ಕೊಡ್ತೀನಿ. ನೀವೀಗ ಯಾವ್ದೋ ಒಂದ್ ಮನೆ ಕೆಲಸ ಮಾಡ್ತಾ ಇದ್ದೀರಾ ಅನ್ಕೊಳ್ಳಿ. ಆ ಮನೆ ಕೆಲಸದ ಮಾಲೀಕರ ಹತ್ರ ನೀವೊಂದು ಬರ್ಸ್ಕೋಬೇಕು, ಅವ್ರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇಂಥ ಜಾಗದಲ್ಲಿ ಕೆಲಸ ಮಾಡ್ತಿದ್ದಾರೆ, ಈ ತರ ಕೆಲಸ ಮಾಡುವವ್ರು ಇವರು ಅಂತ ಬರ್ದ್ಬಿಟ್ಟು ಆ ಫಾರ್ಮೇಟ್ ಅಲ್ಲಿ ಇರುತ್ತೆ ಅನ್ಸುತ್ತೆ. ನಾನು ಆ ಫಾರ್ಮೇಟ್ ನೋಡಿಲ್ಲ, ಹಾಗೆ ನಾನು ಹೀಗೆ ಮಾಹಿತಿಗಳನ್ನ ತಿಳ್ಕೊಂಡಿದ್ದಷ್ಟೇ. ನೀವು ಹೋಗಿ ಇವಾಗ ಎಲ್ಲಿ ಇದನ್ನ ಅಪ್ಲಿಕೇಶನ್ ಹಾಕ್ತೀರಾ ಅಂದ್ರೆ
sevaasindhu, ಗ್ರಾಮವನ್ ಈ ಕಡೆ ಎಲ್ಲ ಹೋಗಿ ನೀವು ಅಪ್ಲಿಕೇಶನ್ನ ಹಾಕ್ಬೋದು.
ಅಲ್ಲಿ ಹೋಗಿ ಫಾರ್ಮೇಟ್ನ ತಗೊಳ್ಳಿ, ಇಲ್ಲ ಸೈಬರಲ್ಲಿ ಹೋಗಿ ಕೇಳಿ ವಿಚಾರಿಸಿ ಆಯ್ತಾ. ಅಲ್ಲಿ ಕೇಳ್ಕೊಂಡು ಆ ಫಾರ್ಮೇಟ್ ಅಲ್ಲಿ ನೀವು ಯಾವ ಮನೇಲಿ ಕೆಲಸ ಮಾಡ್ತಿದ್ದೀರಾ ಆ ಮಾಲೀಕರ ಹತ್ರ ಬರ್ಸ್ಕೊಳ್ಳಿ, ಇವರು ಇಷ್ಟು ದಿನದಿಂದ ಇಲ್ಲಿ ಕೆಲಸ ಮಾಡ್ತಿದ್ದಾರೆ, ಈ ತರ ಒಂದು ಉದ್ಯೋಗದಲ್ಲಿದ್ದಾರೆ ಅಂತ ಬರ್ಕೊಡ್ತಾರೆ. ಅದೇ ನಿಮಗೆ ಉದ್ಯೋಗ ದೃಢೀಕರಣ ಪತ್ರ. ಫಸ್ಟ್ ಎಂತೂ ಲೇಬರ್ ಇನ್ಸ್ಪೆಕ್ಟರ್ ಏನೋ ಸಿಗ್ನೇಚರ್ ಮಾಡ್ಕೊಡ್ತಾರಂತೆ, ಬಟ್ ಅವ್ರನ್ನ ಎಲ್ಲಿ ಹುಡ್ಕೊಂಡು ಹೋಗ್ತಾರೆ ಅಲ್ವಾ. ಆದ್ರೆ ಆ ಮನೆ ಮಾಲೀಕರ ಹತ್ರ ಸಿಗ್ನೇಚರ್ ಮಾಡ್ಕೊಟ್ರು ಸಾಕು ಅಂತ ಹೇಳಿದ್ದಾರೆ. ಹಾಗೆ ಘೋಷಿತ ಪತ್ರ, ಸ್ವಯಂ ಘೋಷಿತ ಪತ್ರ ಅಂತ ಹೇಳಿದ್ರೆ ನಿಮ್ಮ ಬಗ್ಗೆ ನೀವೇ ಅದನ್ನ ಫಿಲ್ ಮಾಡಬೇಕು. ನಿಮ್ಮ ಹೆಸರು, ಊರು, ವಿಳಾಸ, ಆಧಾರ್ ಕಾರ್ಡ್ ನಂಬರ್, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ. ಹಾಗೆ ಏನ್ ಗೊತ್ತಾ, ಯಾವುದಕ್ಕೆ ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ಆ ಒಂದು ಯಾವ ಉದ್ಯೋಗ ಅಂತ ಹಾಕ್ತಿರಲ್ವಾ ನೀವು, ಏನ್ ಮಾಡ್ತಾ ಇದ್ದೀರಾ, ಪ್ಲಂಬಿಂಗ್, ಎಲೆಕ್ಟ್ರಿಷಿಯನ್, ಗಾರೆ ಕೆಲಸದವ್ರ ಅಂತ, ಆ ಒಂದು ಉದ್ಯೋಗದಲ್ಲಿ ನಿಮ್ಗೆ 3 ತಿಂಗಳು ಎಕ್ಸ್ಪೀರಿಯನ್ಸ್ ಇರಲೇಬೇಕು. ಅವ್ರು ಮಾತ್ರ ಅಪ್ಲಿಕೇಶನ್ ಹಾಕೋಕ್ ಸಾಧ್ಯ. ಇದು ಇಂಪಾರ್ಟೆಂಟ್ ಮಾಹಿತಿ. ಸುಮ್ಮನೆ ಒಂದೆರಡು ದಿನ ಕೆಲಸ ಮಾಡಿ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋದಲ್ಲ, ಆ ಒಂದು ಉದ್ಯೋಗದಲ್ಲಿ ನಿಮಗೆ 3 ತಿಂಗಳು ಎಕ್ಸ್ಪೀರಿಯನ್ಸ್ ಇರಲೇಬೇಕು. ಅರ್ಥ ಆಯ್ತಾ? ಸ್ವಯಂ ಘೋಷಿತ ಪತ್ರ ಅಂತ ಹೇಳಿದ್ರೆ ಅರ್ಥ ಆಯ್ತಾ? ಆ ಫಾರ್ಮೇಟ್ ಅಲ್ಲಿ ಇರುತ್ತೆ ನಿಮ್ಮ ಹೆಸರು, ಅಡ್ರೆಸ್ಸು, ವಿಳಾಸ, ಆಧಾರ್ ಕಾರ್ಡ್ ನಂಬರು, ಏನ್ ಕೆಲಸ ಮಾಡ್ತಾ ಇದ್ದೀರಾ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ, ಅದನ್ನ ಫಿಲ್ ಮಾಡ್ಬೇಕು. ಮೂರನೇದು ವೇತನ ಚೀಟಿ. ವೇತನ ಚೀಟಿ ನಮ್ಗೆಲ್ರಿ ಸಿಗುತ್ತೆ, ನಾವು government ಕೆಲಸದಲ್ಲಿ ಇದೀವ, ನಮ್ಗೆ ಯಾರು ಸ್ಯಾಲ್ರಿ ಸ್ಲಿಪ್ ಕೊಡ್ತಾರೆ ಅಂತ ಅನ್ಕೊಂತೀರಾ? ಸ್ಯಾಲ್ರಿ ಸ್ಲಿಪ್ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ನೀವು ಆ ಫಾರ್ಮೇಟ್ ತಗೊಳಕ್ ಹೋಗ್ತೀರಲ್ವಾ, ಅಲ್ಲೇ ಒಂದು ವೇತನ ಚೀಟಿ ಅಂತ ಸಿಗುತ್ತೆ. ಅದ್ರಲ್ಲೇ ನೀವು ನಿಮ್ ಸಂಬಳನ ಎಂಟ್ರಿ ಮಾಡ್ಬೇಕಾಗುತ್ತೆ. ಓಕೆನಾ? ಅದೇ ಸ್ಯಾಲ್ರಿ ಸ್ಲಿಪ್, ಏನ್ ದೊಡ್ಡ ವಿಷಯ ಅಲ್ಲ, ಅಲ್ಲೇ ತಗೊಳ್ಬೇಕಾದ್ರೆ ಆ ಫಾರ್ಮೇಟ್ ಅಲ್ಲೇ ಬರುತ್ತಂತೆ, ಹೋಗಿ ವಿಚಾರಿಸಿ. ಹಾಗೆ ಒಂದು ವಿಷಯ ಏನಂತ ಹೇಳಿದ್ರೆ, ಆಧಾರ್ ಕಾರ್ಡ್ ಮಾತ್ರ ಕಡ್ಡಾಯ. ನಾನಾಗ್ಲೇ ಹೇಳಿದ್ದೀನಿ, ಆಧಾರ್ ಕಾರ್ಡ್ ಅಂತೂ ಕಡ್ಡಾಯ. ರೇಷನ್ ಕಾರ್ಡ್ ಅವಶ್ಯಕತೆ ಏನಿಲ್ಲ, ಅದೇನ್ ಮ್ಯಾಂಡೇಟರಿ ಇಲ್ಲ. ಆಧಾರ್ ಕಾರ್ಡ್ ಇರಬೇಕು, ಪ್ಲಸ್ ನೀವು ಮಾಡೋ ಕೆಲಸದಲ್ಲಿ ನಿಮ್ಗೆ 3 ತಿಂಗಳು ಎಕ್ಸ್ಪೀರಿಯನ್ಸ್ ಇರಬೇಕು. ಹಾಗೆ ಇದಕ್ಕೆ ಯಾವುದೇ ಕೆಟಗರಿಯವ್ರು ಮಾತ್ರ ಹಾಕ್ಬೇಕು ಅನ್ನೋದೇನಿಲ್ಲ, ಇವ್ರು ಇಂಥವ್ರೇ ಹಾಕ್ಬೇಕು ಅಂತ ಹೇಳುವಂಗೆ ಯಾವುದೇ ಜಾತಿ ಧರ್ಮ ಏನೂ ಇಲ್ಲ. ಎಲ್ರು ಈಗ ಈ ತರ ನಾನು ಆಗ್ಲೇ ಹೇಳಿದ್ದೆ ಅಲ್ವಾ, ಯಾವ್ಯಾವ ವಿಭಾಗದವ್ರು ಸೇರ್ಕೋತೀರಾ ನೀವೆಲ್ಲರೂ 3 ತಿಂಗಳು ಎಕ್ಸ್ಪೀರಿಯನ್ಸ್ ಇದ್ರೆ ನಿಮಗೆ ಕೆಲಸಕ್ಕೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಯಾವುದೇ ಜಾತಿ ಧರ್ಮ ವಯಸ್ಸಿನ ಮಿತಿ ಅದ್ರ ಬಗ್ಗೆ ಒಂದ್ ಸ್ವಲ್ಪ ವಿಚಾರಿಸ್ಕೊಳ್ಳಿ ಆಯ್ತಾ, ಅದೇನಿಲ್ಲ. ಬಟ್ ಎಲ್ರು ಅಪ್ಲಿಕೇಶನ್ ಹಾಕ್ಬೋದು. ಎಲ್ಲೋಗಿ ಹಾಕ್ಬೇಕು ಈ ಅಪ್ಲಿಕೇಶನ್ ಅಂತ ಹೇಳಿದ್ರೆ sevaasindhu, ಗ್ರಾಮ್ ಒನ್ ಇಲ್ಲಿಗೆಲ್ಲ ಹೋಗಿ ವಿಚಾರಿಸ್ಕೊಂಡು ಅಪ್ಲಿಕೇಶನ್ ಹಾಕಿ. ಅಯ್ಯೋ ಯಾರು ಮಾಡ್ತಾರೆ ಇದೆಲ್ಲ ಅನ್ಕೊಂಡು ಸುಮ್ಮನೆ ಇರ್ಬೇಡಿ. ಒಂದಿನ ನಿಮ್ ಕೆಲಸ, ನಾವು ಮಾಡೋ ಕೆಲಸ ಸಣ್ಣದಿರ್ಬೋದು ದೊಡ್ಡದಿರ್ಬೋದು, ಒಂದಿನ ಅದ್ರ ಬಗ್ಗೆ ಸ್ವಲ್ಪ ಟೆನ್ಷನ್ ತಗೊಂಡು ಅಪ್ಲಿಕೇಶನ್ ಹಾಕಿ ಮಾಡೋದ್ರಿಂದ ನಿಮಗೆ ಇಷ್ಟೆಲ್ಲ ಬೆನಿಫಿಟ್ ಇದೆ. ಈ ಕಾರ್ಮಿಕರ ಕಾರ್ಡ್ ಮಾಡ್ಕೊಳ್ಳೋದ್ರಿಂದ, Labour card, ತುಂಬಾ ಬೆನಿಫಿಟ್ ಇದೆ. ನಾನು ಹೇಳಿದ ಒಂದು ಮೂರ್ನಾಲ್ಕು ಮಾಹಿತಿ ಅಲ್ಲ, ಇನ್ನೂ ತುಂಬಾ ಬೆನಿಫಿಟ್ ಇದೆ. ಇದ್ರ ಬಗ್ಗೆ ತಿಳ್ಕೊಳ್ಳಿ, Labour card ಮಾಡಿಸ್ಕೊಳ್ಳಿ. ಒಂದ್ಸರಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಮುಂದೆ ತುಂಬಾ ಬೆನಿಫಿಟ್ ಇದೆ. ನಿಜವಾಗ್ಲೂ ಇದೊಂದು ಯೋಜನೆಯ ಬಗ್ಗೆ, ಇದೊಂದು ಯೋಜನೆಯಿಂದ ಸಿಗುವ ಸೌಲಭ್ಯಗಳನ್ನ ಮಿಸ್ ಮಾಡ್ಕೋಬೇಡಿ, ಓಕೆನಾ? ಇದ್ರ ಉಪಯೋಗನ ಪಡ್ಕೊಳ್ಳಿ. ಗೊತ್ತಿದ್ರೆ ಗೊತ್ತಿಲ್ಲದವ್ರಿಗೆ ಹೇಳ್ಕೊಡಿ ದಯವಿಟ್ಟು. ಗೊತ್ತಿಲ್ಲ ಅಂದ್ರೆ ಅದ್ರ ಬಗ್ಗೆ ಮಾಹಿತಿ ತಗೊಂಡು ನೀವು ಅಪ್ಲಿಕೇಶನ್ನ ತಗೊಂಡು ಒಂದ್ಸರಿ sevaasindhu ಗ್ರಾಮ money ಆಫೀಸ್ಗೆಲ್ಲ ಹೋಗಿ ವಿಚಾರಿಸ್ಕೊಂಡು ಅಪ್ಲಿಕೇಶನ್ ಹಾಕಿ ನೀವು ಕೂಡ ಈ ಯೋಜನೆಯ ಸೌಲಭ್ಯನ ಪಡ್ಕೊಳ್ಳಿ ಅಂತ ಹೇಳುತ್ತಾ, ಇವತ್ತು ಕೊಟ್ಟ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಹಾಗೆ ಮುಂದಿನ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ ಫ್ರೆಂಡ್ಸ್ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye bye friends.